ಓಕೆ, ಸೊ ಫಿಲಮ್ ಕ್ಯಾರೆಕ್ಟರ್ಸ್, ಇವಾಗ ನಾವು ಯಾವುದೇ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತೀವಿ ಅಂತಂದಾಗ ಅದು ಒಂದು ಡಿಫ್ರೆಂಟ್ ವರ್ಲ್ಡ್ ಆಗಿರುತ್ತೆ.
ಹ್ಮ್.
ಆ action to cut, it's a different world.
Yeah.
So ನೀನು ಪ್ರತಿಯೊಂದು, ನಾವು ಸೀರಿಯಲ್ ಅಂತ ಬಂದಾಗ ಒಂದು ಕ್ಯಾರೆಕ್ಟರ್, ಅವಳ ಒಂದು ಹುಡುಗಿ ಕ್ಯಾರೆಕ್ಟರ್ ಅಂತ ಬಂದಾಗ ಅವಳದ್ದೇ ಆದಂಥ ಒಂದು ಪ್ರಪಂಚ ಇರುತ್ತೆ, ಅಲ್ಲಿ ಇಷ್ಟಿಷ್ಟಿಷ್ಟು ಡ್ರಾಮಾ ನಡೀತೆ. ಬಟ್ ನೀನು ಒಂದೇ ಕ್ಯಾರೆಕ್ಟರ್ನ ವರ್ಷಾಂತಗಟ್ಟಲೆ ಪ್ಲೇ ಮಾಡ್ತಿರ್ತೀಯ.
ಹ್ಮ್.
ಬಟ್ ಸಿನಿಮಾಗಳು ಅಂತ ಬಂದಾಗ, ನಾಟಕಗಳು ಅಂತ ಬಂದಾಗ ಪ್ರತಿಯೊಂದು ಹೊಸ ಹೊಸ ಕತೆಗೂ ಕೂಡ ನೀನು ಪ್ರತಿ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಇರುತ್ತೆ.
ಯಾ.
ಆ ಕ್ಯಾರೆಕ್ಟರ್ ಪ್ರತಿ ಸತಿನೂ ಒಂದೇ ರೀತಿ ಭಾವನೆ ಇರಲ್ಲ. ಅಥವಾ ಏನೋ ಕೆಲವೊಂದು ಕ್ಯಾರೆಕ್ಟರ್ ತುಂಬ ರೂಡ್ ಆಗಿರ್ಬೋದು, ಕೆಲವೊಂದು ಕ್ಯಾರೆಕ್ಟರ್ ಅವಳು ಏನೋ ಫೈಟ್ ಮಾಡುವಂಥ ಕ್ಯಾರೆಕ್ಟರ್ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್. ಸೊ ಆ ಪ್ರತಿಯೊಂದು ಕ್ಯಾರೆಕ್ಟರು ಅಲ್ಲೂ ಕೂಡ ಒಂದು ಬೇರೆ ವರ್ಲ್ಡ್ ಕ್ರಿಯೇಟ್ ಆಗಿರುತ್ತೆ. ಆಮೇಲೆ ಆ ಒಂದು ಪ್ರಪಂಚ ಬೇರೆ ಬೇರೆ ರೀತಿಯಾಗಿರುತ್ತೆ.
ಹ್ಮ್.
ಸೊ ಅದು ನಿನಗೆ ಫಿಲ್ಮ್ಸ್ ಆಗಿರ್ಬೋದು, ಫಿಲ್ಮ್ಸಲ್ಲಿ ಎಸ್ಪೆಷಲಿ ನಿನಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಆಪರ್ಚುನಿಟಿ ಇದೆ.
ಯಾ.
ಬೇರೆ ಬೇರೆ ರೀತಿಯಾದ ಕ್ಯಾರೆಕ್ಟರ್ ಆಗಿರ್ಬೋದು, ಬೇರೆ ಬೇರೆ ತಂಡಗಳ ಜೊತೆ ಕೆಲಸ ಮಾಡ್ತೀಯಾ, ಬೇರೆ ಬೇರೆ ಕತೆಗಳಿರುತ್ತೆ, ಬೇರೆ ಬೇರೆ ರೀತಿಯಾದಂಥ ಪ್ರಪಂಚ. ಒಂದು ಫೈಟಿಂಗ್, I mean ಒಂದು ಯಾವುದೋ ಒಂದು ಹೋರಾಟದ ಪ್ರಪಂಚ ಆಗಿರ್ಬೋದು, ಕೆಲವೊಂದು ಈ ರೊಮ್ಯಾಂಟಿಕ್ ಲವ್ ಸ್ಟೋರಿ ಪ್ರಪಂಚ ಆಗಿರ್ಬೋದು, ಕೆಲವೊಂದು ಏನೋ ಒಂದು ಕಳ್ತನ ಅಥವಾ ಅದೇ ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ ಇರುವಂತಹ ಒಂದು ಕತೆಗಳು.
ಎಸ್.
ಸೊ ಅಲ್ಲಿ ನೀನು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತೆ ಅಂತಂದಾಗ ನೀನು ಆ ಏನೋ ಫಿಲ್ಮ್ ಕ್ಯಾರೆಕ್ಟರ್ಸ್ I think ಅದು ಒಂಥರ ಬೇರೆ ರೀತಿ ಯೂನಿಕ್ ಅಂತ ಅನಿಸುತ್ತೆ. ಅಂದರೆ ಎವ್ರಿ ಟೈಮ್ ನೀನು ಬೇರೆ ಬೇರೆ ರೀತಿಯಾದಂತಹ ಕ್ಯಾರೆಕ್ಟರ್ನ ಎಕ್ಸ್ಪ್ಲೋರ್ ಮಾಡ್ತೀಯ. ನಿನ್ನಲ್ಲಿ ಕೆಲವೊಂದು ಗೊತ್ತಿರಲ್ಲ, ಅದನ್ನು ನೀನು ಆ ಕ್ಯಾರೆಕ್ಟರಲ್ಲಿ ಕೆಲವೊಂದು ಸಲ ಕಂಡುಕೊಳ್ತೀಯ. So I think overall it's a yeah memorable.
ನೀವು ಮಾಲಾಶ್ರೀ ಮ್ಯಾಮ್ ಮೂವಿನೂ ಮುಂಚೆ ನೋಡಿದ್ದು, ಆಮೇಲೆ ಅವ್ರ ಜೊತೆನೇ ಸೆಟ್ಟಲ್ಲಿ ಇದ್ದಿದ್ದು ಇರುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಅವ್ರ ಜೊತೆ ವರ್ಕ್ ಮಾಡಿದ್ದು ಹೇಗಿತ್ತು?
ಮಾಲಾಶ್ರೀ ಮ್ಯಾಮ್ ಜೊತೆ ನಾನು ಅಂದರೆ 1 to 1 work ಮಾಡಿಲ್ಲ.
ಹ್ಮ್.
ನನ್ನ ಕತೆ ಏನಿದೆ ಅದು ಮುಗ್ದು ಹೋಗಿರುತ್ತೆ, ಅದಾದಮೇಲೆ ಅವ್ರ ಶೂಟಿಂಗಲ್ಲಿ ಇದ್ದಿದ್ದು.
ಹ್ಮ್.
ಬಟ್ ಅವರನ್ನ ನಾನು ಮೊದಲನೇ ಬಾರಿ ಮೀಟ್ ಮಾಡಿದ್ದು ಅಂತಂದರೆ ನಮ್ಮದು ಪ್ರೆಸ್ ಮೀಟ್ ಇದ್ದಾಗ ಆಗ ಅವ್ರು.
ಹ್ಮ್.
ಸೊ ನಾವು ಚಿಕ್ಕ ವಯಸ್ಸಲ್ಲಿ ಅವ್ರ ಸಿನಿಮಾಸ್ನ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ನಮ್ಮ ಮನೇಲಿ ಅಮ್ಮನಿಗೆ ಮತ್ತು ಅಜ್ಜ ಅಜ್ಜಿಗೆ ಎಲ್ರಿಗೂ ಕೂಡ ಮಾಲಾಶ್ರೀ ಅಂತಂದರೆ ಫೈಟಿಂಗ್ ಎಲ್ಲ ಅವ್ರದ್ದೆಲ್ಲ ಫೈಟ್ಸ್ ಎಲ್ಲ ಸ್ವಲ್ಪ ನನಗೂ ಸ್ವಲ್ಪ ಟಾಮ್ ಬಾಯ್ Shades ಎಲ್ಲ ಇರೋದ್ರಿಂದ ನಾನು ಫೈಟಿಂಗ್ ಎಲ್ಲ ಆಡೋದು ಅಥವಾ ಬೈಕ್ ಓಡಿಸೋದು.
Yeah. Yeah.
ಆ್ಯಂಡ್ ನನ್ನ ಅಜ್ಜ ಯಾವಾಗಲೂ ಹೇಳ್ತಿದ್ರು, ನೀನು ಪೊಲೀಸೆಲ್ಲ ಆಗ್ಬಿಡು ನೀನು, because Malashri ಸಿನಿಮಾ ಹಾಗೆ ಬರ್ತಿತ್ತಲ್ಲ.
<laughs> Yeah.
ಸೊ Fighting ಆಡೋದು ಎಲ್ಲ ಜಾಸ್ತಿ, ನಾನು ಚಿಕ್ಕ ವಯಸ್ಸಲ್ಲಿ ಫೈಟಿಂಗ್ ಎಲ್ಲ ಜಾಸ್ತಿ ಆಡ್ತಿದ್ದೆ. ಆ್ಯಂಡ್ ಒನ್ ಪಾಯಿಂಟಲ್ಲಿ I think ಅವ್ರು ಮಾಡಿರುವಂತಹ ಮಾಡ್ತಿದ್ದ ಕ್ಯಾರೆಕ್ಟರ್ ಎಲ್ಲನೂ ಕೂಡ ನಿನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀನು ಇನ್ಸ್ಪೈರ್ ಆಗಿರ್ತೀಯ. ವೇರ್ ಅಂದರೆ ಕೆಲವೊಂದು ವಿಷಯಕ್ಕೆ ನಿಂತ್ಕೊಳ್ಳೋದಾಗಿರ್ಬೋದು, ತಪ್ಪಿದ್ದಲ್ಲಿ ಅಂದರೆ ಅವ್ರು ಮಾಡ್ತಿದ್ದ ಕ್ಯಾರೆಕ್ಟರ್ಸ್ ಎಲ್ಲ ಹೆಂಗಿತ್ತಲ್ಲ ಆ ಥರದ್ದು.
Yeah, yeah. <laughs>
ಅದರಲ್ಲಿ ಆ ಒಂದು ಇನ್ನೋಸೆನ್ಸ್ ಕ್ಯಾರೆಕ್ಟರ್ಸು ಇದೆ, ರಾಮಚಾರಿ ಆಗಿರ್ಬೋದು ಅವರು.
ಹ್ಮ್.
ಅಂದರೆ ಈ ಕಡೆ ಮಾಲಾಶ್ರೀ ಅಳ್ತಾಳೆ ಕೂಡ, ಅದ್ರ ಜೊತೆಗೆ ಗಂಡಸ್ರ ಜೊತೆಗೆ, so she's a strong woman, ಗಂಡಸ್ರ ಜೊತೆಗೆಲ್ಲ ಫೈಟಿಂಗ್ ಆಡ್ತಾಳೆ ಅನ್ನೋದು ಕೂಡ ಇತ್ತು.
ಸ್ಟ್ರಾಂಗ್ ವುಮೆನ್ ಅನ್ನೋ ಥರ. ಯಾ.
ಸೊ ಎರಡು ಶೇಡುನು. ಸೊ ಅದನ್ನ ಅಂದರೆ ನೀನು ಚಿಕ್ಕ ವಯಸ್ಸಿಂದನೂ ಒಂಥರ ರೆಸ್ಪೆಕ್ಟ್ ಮಾಡ್ಕೊತ ನೋಡ್ಕೊತ ಒಂದು ಆ್ಯಕ್ಟಿಂಗ್ ಅಂತಂದರೆ ವಾ ಅಂತ ಅನ್ಕೊಂಡು, ಸೊ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರು ಮಾತಾಡ್ತಿರ್ಬೇಕಾದ್ರೆ, ಅಂದರೆ ನಮ್ಮ ಸಿನಿಮಾ ಅಂತ ನಾವು ಮಾತಾಡ್ತೀವಿ ಅಂತಂದಾಗ ಬಹುಶಃ ಒಂದು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. And she is a lovely person, human being.
yeah.
So ಅದ್ರಲ್ಲಿ ಬೇರೆ ಮಾತಿಲ್ಲ, ಖುಷಿ ಆಯಿತು.